ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, PKL ನ ಇವಾಗ ಪ್ಲೇ ಆಫ್ ಸಿನಾರಿಯೋ ಯಾವ ರೀತಿ ಇದೆ, ಯಾವ ಡೇಟ್ ಇಂದ ಸ್ಟಾರ್ಟ್ ಆಗ್ತಿದೆ, ಅದೇ ರೀತಿಯಾಗಿ ಯಾರು ಯಾರ ಮೇಲೆ ಆಟ ಆಡ್ತಾರೆ, ಎಲ್ಲಿವರೆಗೂ ಕೂಡ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅಂದ್ರೆ ಯಾವ ರೀತಿ ಎಲ್ಲಿ ಸ್ಲಾಟ್ ತನಕ ಕೂಡ ಒಂದು ಟೀಮ್ಗೆ ಚಾನ್ಸ್ ಇರುತ್ತೆ, ಮತ್ತೆ ಯಾವ್ಯಾವ ಡೇಟ್ ಅಲ್ಲಿ ಆಗ್ತಾ ಇದೆ, ಯಾರ್ಯಾರ ನಡುವೆ ಆಗ್ತಾ ಇದೆ, ಯಾವ್ಯಾವ ರೀತಿ ಇದೆ ಪ್ಲೇ ಆಫ್ಸ್ ನ ಸಿನಾರಿಯೋ ಅನ್ನೋದನ್ನ. ಅದಕ್ಕೂ ಮೊದಲಿಗೆ ಚಾನಲ್ ವಿಸಿಟ್ ಮಾಡ್ತಾ ಹೊಸಬರಾಗಿದೆ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಪ್ಲೇ ಆಫ್ಸ್ ನ ಡೇಟ್ಸ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, play offs in first and two slot ಅಂದ್ರೆ ಫಸ್ಟ್ ಸೆಕೆಂಡ್ ಓವರ್ ಆಟ ಆಡ್ತಾರೆ 25 ಅಕ್ಟೋಬರ್ಗೆ. ಎಲಿಮಿನೇಟರ್ 1 to 8 mini qualifier ಅಂತ ಆಗುತ್ತೆ 26 ಅಕ್ಟೋಬರ್ಗೆ. ಎಲಿಮಿನೇಟರ್ 2 ಆಗತ್ತೆ ಕ್ವಾಲಿಫೈಯರ್ 1 ಅಂತ ಹೇಳ್ಬೋದು ಇದಕ್ಕೆ 27 ಅಕ್ಟೋಬರ್ಗೆ. ಎಲಿಮಿನೇಟರ್ 3 ಆಗುತ್ತೆ 28 ಅಕ್ಟೋಬರ್ಗೆ. ಕ್ವಾಲಿಫೈಯರ್ 2 ಆಗುತ್ತೆ 29 ಅಕ್ಟೋಬರ್ಗೆ. ಫೈನಲ್ ಆಗುತ್ತೆ 31 ಅಕ್ಟೋಬರ್ಗೆ ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ ಈ ಅಕ್ಟೋಬರ್ ತಿಂಗಳಲ್ಲಂತೂ PKL ಹಬ್ಬ ಮುಗಿಯುತ್ತೆ. PKL ಅಲ್ಲಿಂದ ನನ್ನ ಪ್ರಕಾರ ದೀಪಾವಳಿ ಆದ ನಂತರ ಎಲ್ಲ ದೀಪಾವಳಿ ಆದ ನಂತರ ನನ್ನ ಪ್ರಕಾರ ಪ್ಲೇ ಆಫ್ಸ್ ನ ಸಿನಾರಿಯೋ ಆಗತ್ತೆ. ಅದು ಕೂಡ ಯಾರ್ಯಾರ ನಡುವೆ ಆಟ ಆಡ್ತಾರೆ ಇದು ಸಿಕ್ಕಾಪಟ್ಟೆ ಕಷ್ಟ ಅಂತ ಆ ರೀತಿ ಇರೋದು. ಪ್ಲೇ ಆಫ್ಸ್ ನ ಸಿನಾರಿಯೋ ನೋಡ್ತಿದ್ರೆ ತಲೆ ಚಿಟ್ಟಿಡ್ದು ಹೋಗೋದು, ಅದು ಯಾವ ರೀತಿ ಆಟ ಆಡ್ತಾರೋ ಅವ್ರಿಗೆ ಗೊತ್ತು. ಮೊದಲದಾಗಿ ಪ್ಲೇ ಇನ್ಸ್ ಅಲ್ಲಿ ನೋಡೋದಾದ್ರೆ, ಎಸ್ ಪ್ಲೇ ಇನ್ಸ್ ಅಲ್ಲಿ ಅಂತ ಹೇಳಿದ್ರೆ 5th to 8 ಇದು ಎರಡು ಸ್ಲಾಟ್, ಅದೇ ರೀತಿ 6th and 7th ಈ ಸ್ಲಾಟ್ ಆಟ ಆಡುತ್ತೆ. ಪ್ಲೇ ಇನ್ ಒನ್ಸ್ ಅಲ್ಲಿ ಫಸ್ಟ್ ಅಲ್ಲಿ 5th and 8th slot ಅಲ್ಲಿ ಇರುವಂತ ಟೀಮ್ಸ್ ಗಳು. ಪ್ಲೇ ಇನ್ 2 ಅಲ್ಲಿ ಆಟ ಆಡುತ್ತೆ 6th and 7th ಇರುವಂತ ಆ ಸ್ಲಾಟ್ ಅಲ್ಲಿ ಇರುವಂತ ಟೀಮ್ಗಳ ನಡುವೆ ಆಟ ಆಡುತ್ತೆ. ಅಲ್ಲಿ ವಿನ್ ಆದವರು ಎಲಿಮಿನೇಟರ್ 1 ಆಟ ಆಡ್ತಾರೆ. ಅಂದ್ರೆ ಇಲ್ಲಿ ಮಿನಿ ಕ್ವಾಲಿಫೈಯರ್ ಅಲ್ಲಿ ಸೋತವರು ಎಲಿಮಿನೇಟರ್ 2 ಅಲ್ಲಿ ಸೋತವರು ಅವ್ರ ಜೊತೆ ಆಟ ಆಡುವಂತದ್ದು ಇಲ್ಲಿ ಎಲಿಮಿನೇಟರ್ 1 ಅಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಮಿನಿ ಕ್ವಾಲಿಫೈಯರ್ ಅಲ್ಲಿ ಸೋತವರು ಎಲಿಮಿನೇಟರ್ 2 ಅಲ್ಲಿ ಆಟ ಆಡ್ತಾರೆ. ಅದೇ ರೀತಿಯಾಗಿ ಎಲಿಮಿನೇಟರ್ 1 ಅಲ್ಲಿ ಇಲ್ಲಿ ಪ್ಲೇ ಇನ್ ಅಲ್ಲಿ ಏನು ಅಂದ್ರೆ 5th ರಿಂದ 8th ಅಲ್ಲಿ ಇರುವಂತ 4 ಟೀಮ್ಸ್ ಅಲ್ಲಿ 2 ಟೀಮ್ ವಿನ್ ಆಗುತ್ತೆ. ಅದು ಎಲಿಮಿನೇಟರ್ ಅಲ್ಲಿ ಆಟ ಆಡುತ್ತೆ ಅವ್ರ ಜೊತೆಗೆ. ಅಲ್ಲಿ ವಿನ್ ಆದವರು ಇಲ್ಲಿ ಆಟ ಆಡ್ತಾರೆ ಅವರಿಬ್ರು ಟೀಮ್ ಅಲ್ಲಿ ಎಲಿಮಿನೇಟರ್ 1 ಅಲ್ಲಿ ಅಂತಾನೆ ಹೇಳ್ಬೋದು. ಇದರಲ್ಲಿ ಎಲಿಮಿನೇಟರ್ 2 ಅಲ್ಲಿ ಸೋತವರು ಎಲಿಮಿನೇಟರ್ 1 ಅಲ್ಲಿ ವಿನ್ ಆದವರು ಎಲಿಮಿನೇಟರ್ 2 ಅಲ್ಲಿ ಆಟ ಆಡ್ತಾರೆ, ಮಿನಿ ಕ್ವಾಲಿಫೈಯರ್ ಅಂತ ಆಗತ್ತೆ. ಅದರ ನಂತರ ಅಲ್ಲಿ ಸೋತವರು ಮನೆಗೆ, ವಿನ್ ಆದವರು ಎಲಿಮಿನೇಟರ್ 3ಗೆ ಬರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅದ ನಂತರ ಕ್ವಾಲಿಫೈಯರ್ ಅಂತ ಆಗತ್ತೆ. ಅಂದ್ರೆ ಫಸ್ಟ್ ಸೆಕೆಂಡ್ ಅಂತೂ ಫಸ್ಟ್ ಗೆ ಆಗಿರತ್ತೆ ನನ್ನ ಪ್ರಕಾರ. ಫಸ್ಟ್ ಅಲ್ಲಿ ಅವರಲ್ಲಿ ವಿನ್ ಆದವರು ಡೈರೆಕ್ಟ್ ಫೈನಲ್ ಹೋಗ್ತಾರೆ, ಅಲ್ಲಿ ಸೋತವ್ರಿಗೆ ಕ್ವಾಲಿಫೈಯರ್ 2 ಅಲ್ಲಿ ಆಟ ಆಡುತ್ತಾರೆ. ಎಲಿಮಿನೇಟರ್ 3 ಅಲ್ಲಿ ವಿನ್ ಆದವರು ಕ್ವಾಲಿಫೈಯರ್ 2 ಅವ್ರ ಜೊತೆ ಆಟ ಆಡ್ತಾರೆ. ಅಂದ್ರೆ ಸೆಕೆಂಡ್ ಸ್ಲಾಟ್ ಅಲ್ಲಿ ಇರುವಂತವ್ರಿಗೆ ಫಸ್ಟ್ ಅಂಡ್ ಸೆಕೆಂಡ್ ಸ್ಲಾಟ್ ಅಲ್ಲಿ ಇವ್ರ ನಡುವೆ ಪೈಪೋಟಿ ಬಿದ್ದಾಗ ಅವ್ರಲ್ಲಿ ಯಾರು ವಿನ್ ಆಗ್ತಾರೋ ಡೈರೆಕ್ಟ್ ಫೈನಲ್, ಸೋತವ್ರಿಗೆ ಇಲ್ಲಿ ಮತ್ತೊಂದು ಚಾನ್ಸಸ್ ಕ್ರಿಯೇಟ್ ಆಗುತ್ತೆ, ಕ್ವಾಲಿಫೈಯರ್ 2 ಅಂತ ಆಟ ಆಡ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಈ ರೀತಿ ಇರೋದು ಪ್ಲೇ ಆಫ್ ನ ಸಿನಾರಿಯೋ. ಒಟ್ಟಿನಲ್ಲಿ ಫೈನಲ್ ಆಗುತ್ತೆ. ಇಲ್ಲಿ ಯಾರು ಕ್ವಾಲಿಫೈಯರ್ 1 ಅಂಡ್ ಕ್ವಾಲಿಫೈಯರ್ 2 ಅಲ್ಲಿ ಯಾರು ವಿನ್ ಆಗಿರ್ತಾರೋ ಅವ್ರ ನಡುವೆ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. ಕ್ವಾಲಿಫೈಯರ್ 1 ಡೈರೆಕ್ಟ್ ಫೈನಲ್ ಆಗಿರ್ತಾರೆ, ಇಲ್ಲಿ ಕ್ವಾಲಿಫೈಯರ್ 2 ಅಲ್ಲಿ ವಿನ್ ಆದವ್ರ ಜೊತೆಗೆ ಫೈನಲ್ ಆಗುತ್ತೆ ಅಂತಾನೆ ಹೇಳ್ಬೋದಾಗಿದೆ. PKL ನ ಈ ಬಾರಿ ಪ್ಲೇ ಆಫ್ ಸಿನಾರಿಯೋ ಅಂತಾನೆ ಹೇಳ್ಬೋದಾಗಿದೆ. ಇಲ್ಲಿ ಪ್ಲೇ ಆಫ್ ಸಿನಾರಿಯೋ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಇರೋದು ನನ್ನ ಪ್ರಕಾರ.
ಫಿಫ್ತ್ ಅಂದ್ರೆ 5, 6, 7, 8 ಈ 4 ಸ್ಲಾಟ್ ಅಲ್ಲಿ ಏನಿರತ್ತಲ್ಲ ಈ ಟೀಮ್ಸ್ ಗಳಿಗಂತೂ ಸಿಕ್ಕಾಪಟ್ಟೆ ಬೇಜಾನ್ ಮ್ಯಾಚಸ್ಗಳು. ಏನಾದ್ರೂ ಬಾಟಮ್ ಇಂದ ಅವ್ರಿಗೆ ಏನಾದ್ರೂ ಲಕ್ಕಿ ಇತ್ತಂತ ಹೇಳಿದ್ರೆ ಬಾಟಮ್ ಇಂದನೂ ಕೂಡ ಮೇಲ್ಗಡೆ ಫೈನಲ್ ಬರುವಂತ ಸಾಧ್ಯತೆ ಇದೆ. ಸಿಕ್ಕಾಪಟ್ಟೆ ಮ್ಯಾಚಸ್ ಗಳ ಆಟ ಸಿಗತ್ತೆ. ಒಂದು 4 ಮ್ಯಾಚ್ ಅಂತೂ 100% ಸಿಗತ್ತೆ ಅಂತಾನೆ ಹೇಳ್ಬೋದು. ಇದೆ ಫೈನಲ್ ಬರುವಷ್ಟರಲ್ಲಿ 1, 2, 3, ಎಸ್ 4 ಮ್ಯಾಚಸ್ ಗಳಂತೂ 100% ಸಿಗತ್ತೆ ಇಲ್ಲಿ ಪ್ಲೇ ಆಫ್ಸ್ಗೆ. ಅಂದ್ರೆ ಕೆಳಗಡೆ ಬಾಟಮ್ ಅಲ್ಲಿ ಇರುವಂತವ್ರು ನಮ್ಲಿಗೆ ಬರಲ್ಲ, ಮೇಲ್ಗಡೆ ಇರುವಂತ ಟೀಮ್ ಉಡಾಯಿಸ್ಕೊಂಡು ಬಾಟಮ್ ಇಂದ ಬರುವಂತ ಟೀಮ್ಸ್ ಗಳು ಇಲ್ಲಿ IPL ಯಾವ ರೀತಿ ಆಗತ್ತಲ್ಲ, ಬಾಟಮ್ ಅಲ್ಲಿ ಇರುವಂತ ಟೀಮ್ಸ್ ಗಳು ಎಷ್ಟೋ ಬಾರಿ ಫೈನಲ್ ಗೆ ಬಂದಿರುವಂತ ಸಾಧ್ಯತೆಗಳಿರತ್ತೆ. ಅದಕ್ಕಾಗಿ ಇಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಥರ್ಡ್ ಫೋರ್ತ್ ಸ್ಲಾಟ್ ಅಲ್ಲಿ ಏನಾದ್ರು ಫಿನಿಶ್ ಮಾಡಿದ ಒಂದು ಸೋತ್ರು ಕೂಡ ಒಂದು ಚಾನ್ಸಸ್ ಕ್ರಿಯೇಟ್ ಆಗತ್ತೆ ಅಂತ ಅನ್ನಿಸ್ತಾ ಇರೋದು. ಒಟ್ನಲ್ಲಿ ಬಾಟಮ್ ಅಲ್ಲಿ ಇದ್ದವರಂತೂ ಸೋತ್ರೆ 100% ಮನೆಗೆ, third fourth and first second ಅಲ್ಲಿ ಇರೋರ್ಗೆ ಸ್ವಲ್ಪ ಚಾನ್ಸಸ್ ಕ್ರಿಯೇಟ್ ಆಗುತ್ತೆ. ಒಟ್ನಲ್ಲಿ ಟಾಪ್ 4ಗೆ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಪೈಪೋಟಿನ ಮಾಡಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ ಈಸಿ ಆಗುತ್ತೆ. ಒಟ್ನಲ್ಲಿ ಈ ಬಾರಿಯ ಪ್ಲೇ ಆಫ್ಸ್ ಅಂತೂ ಈ ರೀತಿ ಇರೋದು, 25 ಸ್ಟಾರ್ಟ್ ಆಗ್ತಿರೋದು, 31 ಅಕ್ಟೋಬರ್ ತನಕ ಕೂಡ ಈ ಬಾರಿ PKL ನ ಪ್ಲೇ ಆಫ್ ಸಿನಾರಿಯೋ ಆಗ್ತಿರೋದು. ಇವಾಗ ದಬಂಗ್ ದೆಹಲಿ ಒಂದು ಕ್ವಾಲಿಫೈ ಆಗಿದೆ. ಇವಾಗ ನೋಡ್ಬೇಕು ಮತ್ತೆ ಯಾವ್ಯಾವ ಟೀಮ್ಸ್ಗಳು ಪುಣೆನೂ ಕೂಡ ಕ್ವಾಲಿಫೈ ಆಗಂತ ಒಂದು 100% ತೆಲುಗುನು ಕೂಡ ಆಗತ್ತೆ ಅನ್ನಿಸ್ತಾ ಇರೋದು ಟಾಪ್ 3 ಟೀಮ್ಸ್ಗಳ ಪ್ರೆಡಿಕ್ಷನ್. ನಮ್ಮ ಬೆಂಗಳೂರು ಬುಲ್ಸ್ ಕೂಡ ಫೋರ್ತ್ ಸ್ಲಾಟ್ ಒಳಗೆ ಕ್ವಾಲಿಫೈ ಆಗುತ್ತೆ, ನಮ್ಮ ಬೆಂಗಳೂರು ಬುಲ್ಸ್ಗೆ ಲಕ್ ಆಗತ್ತೆ. ನೋಡು ಯಾವ ರೀತಿ ಆಗತ್ತೆ ಅಂತ. ಇದಿಷ್ಟು ಪ್ಲೇ ಆಫ್ಸ್ ಯಾವ ರೀತಿ ಸಿನಾರಿಯೋ ಇದೆ ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ವಿಡಿಯೋ ಸೆಲೆಕ್ಷನ್ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ PKL ನ ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.